ನಮಸ್ತೆ ಫ್ರೆಂಡ್ಸ್, Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಒಂದು ಸೂಪರ್ ಆಗಿರುವಂತಹ Yetti sukka ಅಥವಾ Prawns sukka ಮಾಡ್ತಾ ಇರೋದು. ಅದಕ್ಕೋಸ್ಕರ ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಅಥವಾ ನಿಮಗೆ ಎಣ್ಣೆ ಬೇಡ ಅಂದರೆ ತುಪ್ಪ ಮಾತ್ರ ಹಾಕ್ಬಿಟ್ರು ಸೂಪರಾಗಿ ಬರುತ್ತೆ. ಆಮೇಲೆ ಒಂದು ಮೂರು ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ ಹಾಕ್ಕೊಳ್ಳಿ. ಇದಕ್ಕೆ ಫ್ಲೇಮ್ ಕಡಿಮೆ ಉರಿಯಲ್ಲಿ ಇಟ್ಕೊಳ್ಳಿ. ಮೂರು ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಹುಡಿನೂ ಸೇರಿಸ್ಕೊಳ್ಳಿ. ಆಮೇಲೆ ಒಂದು ಒಂದು ಟೀ ಸ್ಪೂನ್ನಷ್ಟು ಜೀರಿಗೆ ಹುಡಿ, ಒಂದು ಎರಡು ಟೀ ಸ್ಪೂನ್ನಷ್ಟು ಗರಂ ಮಸಾಲ, ಆಮೇಲೆ ಒಂದೆರಡು ಟೀ ಸ್ಪೂನ್ನಷ್ಟು ಚಿಕನ್ ಮಸಾಲ ಹಾಕ್ಕೊಳ್ಳಿ. ಎಲ್ಲ ಕೂಡ ಇದರಲ್ಲಿ ಒಂದು ಸಲ ರೋಸ್ಟ್ ಮಾಡಬೇಕು, ಹುರಿಬೇಕು, ಬಿಸಿ ಮಾಡಬೇಕು, ಕಪ್ಪಾಗಬಾರ್ದು. ನೋಡಿ ಇಲ್ಲಿ ಎರಡು ಕೆ ಜಿ ಪ್ರೋನ್ಸ್ ಅಥವಾ ಎಟ್ಟಿ ಕ್ಲೀನ್ ಮಾಡಿ ರೆಡಿ ಮಾಡಿಟ್ಕೊಂಡಿರೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಮೊದಲು. ಆಮೇಲೆ ನಾವಿಲ್ಲಿ ರೋಸ್ಟ್ ಮಾಡಿಟ್ಟಿರುವಂತಹ ಮಸಾಲೆ ಹಾಕೋಬೇಕು. ಆಮೇಲೆ ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಒಂದು ಒಂದೂವರೆ ಟೀ ಸ್ಪೂನ್ ಅಷ್ಟೆಲ್ಲ ಹಾಕ್ಬೋದು. ಸ್ವಲ್ಪ ಕರಿಬೇವನ್ನು ಹಾಕ್ಬಿಟ್ಟು ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಒಂದು ಮಿನಿಮಮ್ ಮೂವತ್ತು ನಿಮಿಷ ಆದರೂ ಇದನ್ನು ರೆಸ್ಟ್ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ಎಷ್ಟು ಬೇಕಿರೋ ಮಾಡ್ಬೋದು. ಪುನಃ ಪ್ಯಾನ್ ಬಿಸಿ ಮಾಡಿಬಿಟ್ಟು ತುಪ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಮೆಂತೆಕಾಳು, ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಒಂದು ಈರುಳ್ಳಿ ಉದ್ದಕ್ಕೆ ಕಟ್ ಮಾಡಿಬಿಟ್ಟ ಈರುಳ್ಳಿ ಇಷ್ಟು ಹಾಕ್ಬಿಟ್ಟು ಇದನ್ನು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿ ಒಂದು ಟೊಮೆಟೊ ಕೂಡ ಸೇರಿಸ್ಕೊಳ್ಳಿ ಅದಕ್ಕೆ. ಆಮೇಲೆ ಇಲ್ಲಿ ಕೂಡ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಹಾಕ್ಕೊಳ್ಳಿ. ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಳ್ಳಿ. ನೋಡಿ ಸೂಪರಾಗಿ ಬಂದಿದೆ. ಇನ್ನಿಲ್ಲಿ ನಾವು ಮ್ಯಾರಿನೇಟ್ ಮಾಡಿಟ್ಟಿರುವಂತಹ ಪ್ರಾನ್ಸ್ ಅಥವಾ ಎಟ್ಟಿ ಹಾಕ್ಬಿಟ್ಟು ಎಲ್ಲ ಒಂದ್ಸಲ ಮಿಕ್ಸ್ ಮಾಡಬೇಕು. ನೋಡಿ ಇಷ್ಟು ಕ ನಾನಿಲ್ಲಿ ಇಲ್ಲಿ ಒಂದು ಗಂಟೆ ಹೊತ್ತು ರೆಸ್ಟ್ ಮಾಡಿಟ್ಟಿರೋದು. ಇನ್ನೆಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಇದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವಾಗ ನೋಡಿ ಇದಕ್ಕೆ ಆಮೇಲೆ ಮಸಾಲೆ ಏನಾದರೂ ಕಡಿಮೆ ಇದ್ದರೆ ಅದನ್ನೆಲ್ಲ ಹಾಕ್ಬೋದು. ನೀರು ಕೂಡ ಹಾಕಿ ಆಗಿದೆ ಇದಕ್ಕೆ, ಅದರಲ್ಲೇ ನೀರು ಬರುತ್ತೆ ಸ್ವಲ್ಪ. ಆಮೇಲೆ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟೊತ್ತಿಗೆ ಇಲ್ಲಿ ತೆಂಗಿನ ತುರಿನ ರೋಸ್ಟ್ ಮಾಡಬೇಕು. ಒಂದು ತೆಂಗಿನಕಾಯಿ ತಗೊಂಡ್ಬಿಟ್ಟು ಅದರ ಅರ್ಧ ಭಾಗ ತಗೊಂಡಿರೋದು. ಅದಕ್ಕೆ ಸ್ವಲ್ಪ ಅರಶಿನ ಹುಡಿ, ಆಮೇಲೆ ಗರಂ ಮಸಾಲಾನು ಹಾಕಬೇಕು. ಚೆನ್ನಾಗಿ ರೋಸ್ಟ್ ಆಗಬೇಕು. ಅಷ್ಟೊತ್ತಿಗೆ ಇದು ನೋಡಿ ಡ್ರೈ ಆಗಿ ರೆಡಿ ಆಗಿದೆ ಇವಾಗ. ಅದಕ್ಕೆ ನಾವಿಲ್ಲಿ ರೋಸ್ಟ್ ಮಾಡಿಟ್ಟಿರುವಂತಹ ತೆಂಗಿನ ತುರಿ ಕೂಡ ಹಾಕ್ಬಿಟ್ರೆ ನಮ್ಮ ಈ ರೆಸಿಪಿ ಅಂತೂ ರೆಡಿ ಆಗುತ್ತೆ. ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಡ್ರೈ ಆಗಿ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಕೊಂಡು ಬೇಯಿಸಬೇಕು. ಆಮೇಲೆ ಮಸಾಲೆ ಏನಾದರೂ ಬೇಕಿರೋ ಪುನಃ ಸೇರಿಸ್ಬೋದು. ಖಾರ ಎಲ್ಲ ನೋಡಿಕೊಂಡು ಪುನಃ ಸೇರಿಸ್ಕೊಂಡು ನೆಕ್ಸ್ಟ್ ಲಾಸ್ಟಿಗೆ ತೆಂಗಿನ ತುರಿ ಹಾಕೊಂಡ್ರೆ ಆಯಿತು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಮಾಡಿಬಿಟ್ರೆ ಸೂಪರ್ ಆಗಿರುವಂಥ ಒಂದು Prawns sukka ರೆಡಿ ಆಗುತ್ತೆ. ನೀವು ಇದುವರೆಗೆ ಈ method ಲ್ಲಿ ಮಾಡಿಲ್ಲ ಅಂದರೆ ಒಮ್ಮೆ ಆದರೂ ಇದನ್ನು ಟ್ರೈ ಮಾಡಿ ನೋಡಿ. ಇವತ್ತಿನ ಈ ರೆಸಿಪಿಯ ಶೆಫ್ ನಾನಲ್ಲ, ದೀಕ್ಷಾ ಆರ್ ರೈ, ಅಂದರೆ ನನ್ನ ಅತ್ತಿಗೆ ಮಾಡಿರುವಂತಹ ರೆಸಿಪಿ ಇದು ಸೂಪರ್ ಆಗಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿ. Okay, thank you.